ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಇದೇನಿದು ಹೋಳಿಗೆ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಸೊ ಹೋಳಿಗೆ ಬರೀ ಯುಗಾದಿ ಹಬ್ಬಕ್ಕೆ ಎಲ್ಲ, ನಮ್ಗೆ ಯಾವಾಗ ತಿನ್ನಬೇಕು ಅನಿಸಿದ್ರೆ ಆವಾಗ ಮಾಡ್ಕೊಬೋದು. ಸೊ ನಾನು ಕೂಡ ಇಲ್ಲಿ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರಲ್ಲೇ ಮಾಡ್ಕೊಬೋದು. ತುಂಬ ಈಸಿಯಾಗಿ ಚೆನ್ನಾಗಿ ಈ ಥರ ನೋಡಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿದಂಥ ಮೆಥಡಲ್ಲಿ ಮಾಡಿ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಬೋದು. ಮಿಕ್ಸಿ ಹೇಗೆ ಇರಲಿ ಆ ಥರ ಫಸ್ಟು ನಾವು ಬೇಳೆನ ಪೌಡ್ರ್ ಮಾಡಿಕೊಂಡು ಪಾಕ ತೆಗೆದು ಅದರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಇವಾಗ ನಾನು ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿದ್ದು. ಹೋಳಿಗೆ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ. ಹೋಳಿಗೆ ಮಾಡಿ ಬಿಸಿ ಬಿಸಿ ಹೋಳಿಗೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಕಾಯಿ ಹಾಲು ಹಾಕ್ಕೊಂಡು ತಿಂದರೆ ಅಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಹೊಸದಾಗಿ ಕಲಿಯೋರಿಗೆ ಕೂಡ ನಾನು ಹೇಳ್ಕೊಡುವಂತಹ ಟಿಪ್ಸು ಸೊ ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೋತೀನಿ. ಮಾಡೋದು ಹೇಗೆ, ನಾನು ಯಾವ ಮೆಜರ್ಮೆಂಟಲ್ಲಿ ನಾನು ಹೋಳಿಗೆ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ನಾನು ಎರಡು ಗ್ಲಾಸಷ್ಟು ಬೆಲ್ಲ ತಗೊಂಡಿದ್ದೀನಿ. ಫಸ್ಟ್ ನಾನು ಕಡಲೆಬೇಳೆ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್, ಈ ಥರ ಎರಡು ವಿಸಲಲ್ಲಿ. ಸೊ ನಂತರ ನಾನು ಕಾಯಿ ಸ್ವಲ್ಪ ಹಾಕ್ಕೋತೀನಿ. ಅದೇ ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆಬೇಳೆ, ಒಂದು ಗ್ಲಾಸ್ ತೊಗರಿಬೇಳೆ ಬೇಯಿಸ್ಕೊಂಡ್ಬಿಟ್ಟು, ಒಂದು ನಾನು ಇಲ್ಲಿ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎರಡು ಗ್ಲಾಸಷ್ಟು ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಒಂದು ಗ್ಲಾಸು ಬೇಳೆಗೆ ಒಂದು ಗ್ಲಾಸ್ ಬೆಲ್ಲ ಥರ, ಎರಡು ಗ್ಲಾಸ್ ಬೇಳೆಗೆ ಎರಡು ಗ್ಲಾಸ್ ಬೆಲ್ಲ ನೋಡಿ. ಫಸ್ಟು ಬೇಯಿಸ್ಕೊಂಡಿದ್ದೀನಿ ಕಡಲೆಬೇಳೆ, ಇದು ತೊಗರಿಬೇಳೆ. ತೊಗರಿಬೇಳೆ ಒಂದು ವಿಸಿಲ್ಲು, ಕಡಲೆಬೇಳೆ ಎರಡು ವಿಸಿಲ್ಲು. ಸೊ ಇದೊಂದು ಅದೊಂದು ನಾನು ಹಾಕಿರೋದು. ಸೊ ಎರಡು ಗ್ಲಾಸ್ ಬೆಲ್ಲ, ಎರಡು ಗ್ಲಾಸ್ ಬೇಳೆ. ಸೊ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಫಸ್ಟ್ ನಾನು ಕಡಲೆಬೇಳೆ ಬೇಯಿಸ್ಕೊಂಡು ಹಾಕ್ಕೊಂಡು ಅದಾದಮೇಲೆ ತೊಗರಿಬೇಳೆ ಬೇಯಿಸ್ಕೊಂಡು ಎರಡು ಮಿಕ್ಸ್ ಮಾಡಿದ್ದೀನಿ. ನೀರೆಲ್ಲ ಫುಲ್ ಬಗ್ಸ್ಕೊಂಬಿಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ಗ್ಲಾಸಷ್ಟು ನಾನು ಏನು ಬೇಳೆ ತಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಕಾಯಿ ಕೂಡ ಮಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏಲಕ್ಕಿ ಕುಟ್ಟಿ ಹಾಕ್ತಾಯಿದ್ದೀನಿ ನೋಡಿ, ಕೊನೆಯಲ್ಲಿ ಹಾಕೋಣ ಅಂತ. ನಾನು ಇಲ್ಲಿ ಫಸ್ಟು ಬೇಳೆ ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಇವಾಗ ಪಾಕ ತೆಗಿತೀನಿ. ಫಸ್ಟ್ ನಾನು ಬೆಲ್ಲ ಹಾಕಿ ಒಂದು ಚೂರು ನೀರು, ಒಂದು ಸ್ಪೂನಷ್ಟು ನೀರು ಹಾಕಿ ಸ್ವಲ್ಪ ಕುದಿಬೇಕು. ಇದಕ್ಕೇನು ಪಾಕ ಬೇಡ ನೋಡಿ. ಕುದ್ದಾದಮೇಲೆ ನಾನು ಫಿಲ್ಟ್ರ್ ಮಾಡ್ಕೊಬಿಡ್ತೀನಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಕಲ್ಲು ಕಸ ಇದ್ದರೆ ಬಂದುಬಿಡುತ್ತೆ ಅಂತ. ನೋಡಿ, ಇವಾಗ ಮತ್ತೆ ಅದೇ ಕಡಾಯಿಗೆ ಹಾಕ್ಬಿಟ್ಟು, ಬಿಸಿ ಆಗಿತ್ತಲ್ವ ಬೆಲ್ಲ ಪಾಕ, ಅದರಲ್ಲಿ ಕಾಯಿ ಕೂಡ ಸೊ ಮಿಕ್ಸಿ ಮಾಡ್ಕೊಂಡಿದ್ನಲ್ವ, ತೆಂಗಿನಕಾಯಿ ಸ್ವಲ್ಪ ಹಾಕಿಬಿಟ್ಟು ಸಿಮ್ಮಲ್ಲಿಟ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಇವಾಗ ಕೊನೆಯಲ್ಲಿ ನಾವು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ದೀವಿ, ಬರೀ ಪೌಡರ್, ತೊಗರಿಬೇಳೆ ಪೌಡರ್, ತೊಗರಿಬೇಳೆ ಕಡಲೆಬೇಳೆ ಪೌಡರ್ನ ಕೂಡ ಹಾಕಿ, ಏಲಕ್ಕಿ ಪುಡಿ ಕೂಡ ಹಾಕಿ, ನೀವು ಬೇಕಾದ್ರೆ ಜಾಕಾಯಿ ಒಂದು ಕೊಬ್ಬರಿ ಒಂದು ಶುಂಠಿ ಕೂಡ ಹಾಕ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ನಾವು ಉಂಡೆಗಳು ಮಾಡಿಕೊಂಡು ಫಸ್ಟ್ ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ನೋಡಿ, ತಟ್ಕೊಂಡ್ಬಿಟ್ರೆ ಅಂತೂ ನಾನು ಇಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ತಟ್ಟಿದ್ದೀನಿ. ನೀವು ಬೇಕಾದ್ರೆ ಒಬ್ಬಟ್ಟು ಕವರ್ ಸಿಗುತ್ತೆ ಹೋಳಿಗೆ, ಅದ್ರಲ್ಲಿ ತರಿಸ್ಕೊಬೋದು. ನಾನು ಅರ್ಜೆಂಟಾಗಿ ಮಾಡಿದ್ದು, ಸೊ ಹಾಗಾಗಿ ಇಲ್ಲಾಂದರೆ ಆಯಿಲ್ ಕವರ್ ಬರುತ್ತಲ್ವ, ಅದ್ರಲ್ಲಿ ತಟ್ಕೊಂಡು ಕೂಡ ಮಾಡ್ಬೋದು. ಬಿಸಿ ಬಿಸಿಯಾಗಿ ಈ ಥರ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ನನಗಂತೂ ಹೋಳಿಗೆ ಮನೆಯಲ್ಲಿ ಆ ಘಮ ಇದೆಯಲ್ವ, ಅದು ತುಂಬ ಚೆನ್ನಾಗಿ ಬರುತ್ತೆ. ಕನಕ ನಾನಿಲ್ಲಿ ಒಂದು ಗ್ಲಾಸು, ಅಂದರೆ ಗ್ಲಾಸ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಮೈದಾ ಹಿಟ್ಟಿಗೆ ನಾನು ಒಂದು ಗ್ಲಾಸು ರವೆ ಹಾಕಿದ್ದೀನಿ, ಚಿರೋಟಿ ರವೆ. ಅದು ನಿಮಗೆ ಕಲಸೋದು ತೋರಿಸಿಲ್ಲ ಫ್ರೆಂಡ್ಸ್ ಇಲ್ಲಿ ನಾನು. ಎರಡು ಮಿಕ್ಸ್ ಮಾಡಿ ಕಲಸ್ಬಿಟ್ಟು ಒಂದು ಮೂರು ಅವರ್ ಎಣ್ಣೆ ಹಾಕಿಬಿಟ್ಟು ಸೋಕಿಂಗ್ ಬಿಡಬೇಕು, ನೆನಿಬೇಕು. ಆವಾಗ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಮ್ಗೆ ಯಾವಾಗ ಬೇಕೋ ಆವಾಗ ಹೋಳಿಗೆ ಮಾಡಿಕೊಂಡು ಮನೆಯಲ್ಲೇ ತಿನ್ಬೋದು. ಟೇಸ್ಟಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಅದೇ ಥರ ರುಚಿಯಾಗಿ ಕೂಡ ಬರುತ್ತೆ. ಸೊ ನನ್ನ ಇವತ್ತಿನ ಹೋಳಿಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ. Thank you so much. Bye bye.